ಎಲ್ಲರಿಗೂ ನಮಸ್ಕಾರ. My food and spirituality ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಓಂ ಶ್ರೀ ಲಕ್ಷ್ಮೀನಾರಾಯಣಾಯ ನಮಃ. ಸ್ನೇಹಿತರೆ, ನಾಳೆ ಹುಣ್ಣಿಮೆ ಬಂದೈತಿ, ಸತ್ಯನಾರಾಯಣ ಪೂಜೆಯನ್ನು ಮಾಡ್ತೀವಿ ಮತ್ತು ಮಾರ್ಗಶಿರ ಮಾಸದ ಗುರುವಾರ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀವಿ. ಹಾಗಾಗಿ ಎರಡೂ ದಿನ ಒಂದೇ ದಿನ ಬಂದಿರೋದು ಬಹಳ ವಿಶೇಷ. ಹಾಗಾಗಿ ನಾವು ನಾರಾಯಣನ ಸಮೇತ ಮಹಾಲಕ್ಷ್ಮಿ ಪೂಜೆಯನ್ನು ಮಾಡಿದಾಗ ವಿಶೇಷ ಫಲಗಳು ಇರ್ತಾವೆ ನಮಗೆ. ಹಾಗಾಗಿ ಎಲ್ಲರೂ ತಪ್ಪದೆ ನಾಳೆ ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗ ಅಥವಾ ಸತ್ಯನಾರಾಯಣ ಪೂಜೆ ಮಾಡಿದ ನಂತರ ಈ ನಾರಾಯಣಾಷ್ಟಕಂ, ಲಕ್ಷ್ಮೀನಾರಾಯಣಾಷ್ಟಕಂ ಹೇಳ್ಕೋರಿ ತಪ್ಪದೆ. ಹಂಗಂದ್ರೆ ಸಿರಿ ಸಂಪತ್ತು ನೆಮ್ಮದಿ ಎಲ್ಲವನ್ನೂ ದಯಪಾಲಿಸ್ತಾರೆ ಅವರಿಬ್ಬರು. ಯಾವಾಗಲೂ ನಾವು ಮಹಾಲಕ್ಷ್ಮಿನ ಒಬ್ಬರನ್ನ ಆರಾಧನೆ ಮಾಡಿದರೆ ಯಾವತ್ತೂ ನಮ್ಗೆ ಅವರು ಒಲಿಯಲ್ಲ. ನಾರಾಯಣನ ಸಮೇತ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು ಅಥವಾ ಲಕ್ಷ್ಮೀ ಸಮೇತ ನಾರಾಯಣನ ಪೂಜೆ ಮಾಡಿದಾಗ ಮಾತ್ರ ಅವರ ಅನುಗ್ರಹ ನಮ್ಗೆ ಪೂರ್ಣವಾಗಿ ಸಿಗ್ತೈತಿ. ನಾಳೆ ಅಂತ ವಿಶೇಷವಾಗಿರುವಂಥ ದಿನದಂದು ಈ ಲಕ್ಷ್ಮೀನಾರಾಯಣಾಷ್ಟಕಂ ಹೇಳಿಕೊಂಡು ತಪ್ಪದೆ ಆ ಪೂಜೆಯನ್ನು ಮಾಡ್ಕೋರಿ. ಬರ್ರಿ, ಯಾವ ಥರ ಐತೆ ಅಂತ ನೋಡೋಣ. ಶ್ರೀ ಲಕ್ಷ್ಮೀನಾರಾಯಣಾಷ್ಟಕಂ. ಆರ್ಥಾನಾಂ ದುಃಖಶಮನೇ ದೀಕ್ಷಿತಂ ಪ್ರಭುಮವ್ಯಯಂ ಅಶೇಷ ಜಗದಾಧಾರಂ ಲಕ್ಷ್ಮೀನಾರಾಯಣಂ ಭಜೆ. ಅಪಾರ ಕರುಣಾಂಬೋಧಿಂ ಆಪದ್ಬಾಂಧವಮಚ್ಯುತಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಭಕ್ತಾನಾಂ ವತ್ಸಲಂ ಭಕ್ತಿಗಮ್ಯಂ ಸರ್ವಗುಣಾಕರಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಸುಹೃದಂ ಸರ್ವಭೂತಾನಾಂ ಸರ್ವಲಕ್ಷಣಸಂಯುತಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಚಿದಚಿತ್ ಸರ್ವಜಂತೂನಾಂ ಆಧಾರಂ ವರದಂ ಪರಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಶಂಖಚಕ್ರಧರಂ ದೇವಂ ಲೋಕನಾಥಂ ದಯಾನಿಧಿಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಪೀತಾಂಬರಧರಂ ವಿಷ್ಣುಂ ವೀರಸತ್ಸೂತ್ರಶೋಭಿತಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಹಸ್ತೇನ ದಕ್ಷಿಣೇನಾಜಂ ಅಭಯಪ್ರದಮಕ್ಷರಂ ಅಶೇಷ ದುಃಖಶಾಂತ್ಯರ್ಥಂ ಲಕ್ಷ್ಮೀನಾರಾಯಣಂ ಭಜೆ. ಯಃ ಪಠೇತ್ ಪ್ರಾತರುತ್ಥಾಯ ಲಕ್ಷ್ಮೀನಾರಾಯಣಾಷ್ಟಕಂ ವಿಮುಕ್ತಃ ಸರ್ವಪಾಪೇಭ್ಯಃ ವಿಷ್ಣುಲೋಕಂ ಸ ಗಚ್ಚತಿ. ಇತಿ ಶ್ರೀಲಕ್ಷ್ಮೀನಾರಾಯಣಾಷ್ಟಕಂ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ನೋಡಿದ್ರಲ್ಲ ಸ್ನೇಹಿತರೆ, ಎಷ್ಟು ಸರಳವಾಗಿರುವಂಥ ನಾರಾಯಣಾಷ್ಟಕಂ ಐತಿ. ನೀವು ಹೇಳ್ಕೊಂಡು ಆ ಲಕ್ಷ್ಮೀನಾರಾಯಣರ ಕೃಪೆಗೆ ಪಾತ್ರರಾಗ್ರಿ ಸ್ನೇಹಿತರೆ.
Thanks for watching. ಎಲ್ಲರಿಗೂ ನಮಸ್ಕಾರ. ಮತ್ತು ಇನ್ನೊಂದು ವಿಡಿಯೋದೊಳಗೆ ಸಿಗ್ತೀನಂತ. ಜೈ ಶ್ರೀ ಕೃಷ್ಣ.